Namaskara sir, welcome to Bharat Cycles.
ಹಾಂ, ನಮಸ್ತೆ
Sir, ಎಲ್ಲಿಂದ ಬರ್ತಾ sir ನೀವು? ನಿಮ್ಮ ಸ್ವಂತವರು?
sir, ನಾನು Tumkur inda ಬರ್ತಾ ಇದ್ದೀನಿ.
ಓ, ವಂಡರ್ಫುಲ್ sir.
ಹಾಂ sir, ಇಲ್ಲಿಂದ 80 ಕಿಲೋಮೀಟರ್ಸ್ ಆಗುತ್ತೆ ನಮ್ಮೂರು.
ನಮ್ಮ ಓಕೆ
ನಾನು ನಿಮ್ಮ ಫೇಸ್ಬುಕ್ಕು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಭಾರತ್ ಸೈಕಲ್ ಹಬ್ ಅಂತ ಹೇಳ್ಬಿಟ್ಟು.
ಓಕೆ sir.
ಒಳ್ಳೆ ಸೈಕಲ್ಸ್ ಇದೆ, ಒಳ್ಳೆ ನಿಮ್ಮದು ಅಡ್ವರ್ಟೈಸ್ಮೆಂಟ್ ಇದೆ, ಒಳ್ಳೆ ಹುಡುಗರಿಗೆ ಬೆನಿಫಿಟ್ ಇದೆ, ಒಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಬರೋಣ ಬರೋಣ ಅಂತಿದ್ದೆ sir.
Sir, ನಮ್ಮ ಸೈಕಲ್ ಕ್ವಾಲಿಟಿ ಹೆಂಗಿದೆ ನಿಮಗೆ?
ನನಗಿದು ಭಾಳ ಬ್ಯೂಟಿಫುಲ್ ಆಗಿದೆ ಸೈಕಲ್ ಇದು. ನನ್ನ ಮಗನಿಗೂ ವಿಡಿಯೋ ಕಾಲ್ ಮಾಡಿ ತೋರಿಸಿದೆ, ಭಾಳ ಇಷ್ಟಪಟ್ಟಿದ್ದಾನೆ.
Okay sir,
ಪ್ರೈಸನ್ನು Tumkur ಲ್ಲ ಎಲ್ಲೂ ಯಾರು ಕೊಡೋಕೆ ಸಾಧ್ಯ ಇಲ್ಲ, ಆ ಪ್ರೈಸಿಗೆ ನಾನು ಮಾಡಿಸ್ಕೊಟ್ಟಿದ್ದೀರಾ sir.
best.
11,500 ಹೇಳಿದ್ರಿ, but ಎಲ್ಲ ಆಕ್ಸೆಸರೀಸ್ ಎಲ್ಲ ಸೇರಿ ನೀವು 5500 ಮಾಡ್ಕೊಂಡಿದ್ದೀರಾ, ಅರ್ಧಕ್ಕರ್ಧ ಕಡಿಮೆ ಮಾಡ್ಕೊಂಡಿದ್ದೀರಾ.
Okay,
ಭಾಳ ನನಗೆ ಖುಷಿ ಆಗ್ತಾ ಇದೆ sir, ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾ ಇದೆ sir.
thank you sir. Sir, ಏನು ಆಕ್ಸೆಸ್ ಕೊಟ್ಟರು ಸರ್ ನಿಮಗೆ?
ಎಲ್ಲ ಮಡಗಾಡ್ಸು, ಇದು ಲ್ಯಾಂಪು, ಬೆಲ್ಲು, ಲಾಕು, ಮತ್ತೆ ಏನೇನು ಮತ್ತೆ ಎಲ್ಲ ಹಾಕಿದ್ರು sir. ಸ್ಟ್ಯಾಂಡ್ ಎಲ್ಲ ಹಾಕ್ಬಿಟ್ಟು ಹಾಕಿ ಸರ್, ಎಲ್ಲ ಇನ್ಕ್ಲೂಡು ಏನು ಎಲ್ಲ ಮಾಡ್ಕೊಂಡಿದ್ದಾರೆ sir.
ವಂಡರ್ಫುಲ್ ಸರ್. ಎಕ್ಸ್ಪೀರಿಯನ್ಸ್ ಹೆಂಗಿದೆ sir ನಿಮ್ಮ ಸ್ಟೋರಲ್ಲಿ ಇವಾಗ?
Super sir, super. ನಿಮ್ಮ ಸೇಲ್ಸ್ ಮ್ಯಾನ್ ಅವ್ರು ಇನ್ನೊಬ್ರು ಯಾವ ಹೆಸರು ನಮ್ಗೆ ಗೊತ್ತಾಗ್ಲಿಲ್ಲ, ಅಭಿ, ಬ್ಯೂಟಿಫುಲ್ ಆಗಿ ಅವರು ಒಳ್ಳೆ ರೆಸ್ಪಾನ್ಸ್ ಅವ್ರದ್ದು ನಿಮ್ಮ ಸೇಲ್ಸ್ ಮ್ಯಾನ್ದು.
ಅಭಿ ಅಂತ. Thank you sir.
ನಂದೇನೋ ಬೇರೆ ಮೈಂಡಲ್ಲಿ ಇತ್ತು, ಬಟ್ ನಾನು ಕನ್ವಿನ್ಸ್ ಮಾಡಿ ಇದಕ್ಕೆ ತಗೊಂಬಂದರು ನಿಮ್ಮ ಸೇಲ್ಸ್ ಮ್ಯಾನ್ ಅವರು ಒಳ್ಳೆ ಇದು ಮಾಡಿದ್ರು.
Sir, ನಿಮ್ಮ ಮಗನಿಗೆ ಎಷ್ಟು ಏಜ್ sir ಇವಾಗ?
10 years sir.
10 years. 10 years cycle ಹೋಗ್ತಿದ್ದೀರಾ sir?
Okay okay sir, ಭಾಳ ಇಷ್ಟ ಆಯಿತು sir, ಭಾಳ ಇಷ್ಟ ಆಯಿತು.
ನಿಮ್ಗೆ ಇಷ್ಟ ಆಯ್ತಲ್ಲ? Thank you sir, please come back sir.
ಖಂಡಿತವಾಗ್ಲೂ sir.
Thank you sir.
Thank you sir, thank you.